ಎಲ್ಲರಿಗೂ ನಮಸ್ಕಾರ ಅಪ್ಪ ಎಲ್ಲ ಬಂದಿರೋ ಗೆಸ್ಟ್ಗಳಿಗೆ ಎಲ್ಲ ಈ ಸಿನಿಮಾದಲ್ಲಿ ಮಾಡಿರೋ ಆರ್ಟಿಸ್ಟ್ಗಳಿಗೆ ಟೆಕ್ನಿಷಿಯನ್ಸ್ಗೆ ಇವತ್ತೊಂದು ಅವಕಾಶ ಸಿಕ್ತು ಎಲ್ಲರಿಗೂ ಪಿಕ್ಚರ್ ತೋರಿಸೋದಕ್ಕೆ ಇವತ್ತು ತೋರಿಸಿದ್ದೀವಿ ತುಂಬ ಥ್ಯಾಂಕ್ಸು ನಮ್ಮ ರಾಕೇಶ್ ಸ್ಟಾರ್ ಯಶ್ ಅವರು ಸುದೀಪ್ ಅವರು ಎಲ್ಲರೂ ಬಂದು ಪಿಕ್ಚರ್ ನೋಡಿದ್ದಾರೆ ರಮೇಶ್ ರಮೀತ್ ನೋಡಿದ್ದಾರೆ ತುಂಬಾ ಜನ ಹೇಳ್ತಾರೆ ಇಷ್ಟួតಲ್ಲಿ ಇಷ್ಟ ಇದೆ ನೀವೆಲ್ಲ ಆಲ್ರೆಡಿ ಬೈಟ್ ತಗೊಂಡ್ಬಿಡಿದ್ದೀರಾ ಎಲ್ರಿಗೂ ಈ ಮೂಲಕ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಮಾತರಮ್ಮ ನೀವು ಮಾತರಮ್ಮ ಥ್ಯಾಂಕ್ ಯು ಅಷ್ಟೇ ಸಾಕು ಅದೇ ಸಕ್ಸಸ್ ಓಕೆ ಬನ್ನಿ ಪ್ಲೀಸ್ ಎಲ್ರಿಗೂ ನಮಸ್ಕಾರ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ ತುಂಬ ತುಂಬ ತುಂಬಾ ಖುಷಿ ಆಗ್ತಿದೆ ಮೊದಲನೇದಾಗಿ ಇವತ್ತು ಬಂದಿರೋವಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಸೋ ಮಚ್ ಆ್ಯಂಡ್ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಿದೆ ತುಂಬ ಚರ್ಚೆ ಆಗ್ತಿದೆ ಸಿನಿಮಾ ಬಗ್ಗೆ ಆ್ಯಂಡ್ ಇವತ್ತು ನಮ್ಮ ಒಟ್ಟಿಗೆ ಬಂದು ಸಿನಿಮಾ ನೋಡಿರೋ ಪ್ರತಿಯೊಬ್ಬರಿಗೂ ಯಶ್ ಸರ್ ಆಗಿರಲಿ ಪ್ರೇಮ್ ಸರ್ ಆಗಿರಲಿ ಸುದೀಪ್ ಸರ್ ಆಗಿರಲಿ ರಮೇಶ್ ಅರವಣ್ ಸರ್ ಬಂದಿದ್ರು ಸೊ ಅವ್ರು ಟೈಮ್ ಮಾಡಿಕೊಂಡು ನಮ್ಮ ಸಿನಿಮಾ ನೋಡೋಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲರಿಗೂ ಫೋಕಸ್ ಸಿಗಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ನಿಮ್ಮ ರೆಸ್ಪಾನ್ಸ್ ನಿಮ್ಮ ಪ್ರೀತಿಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ಒಂದು ಅವಕಾಶ ತಗೊಂಡು ನಾನು ಮತ್ತೊಮ್ಮೆ ಉಪೇಂದ್ರ ಸರ್ಗೆ ಹಾಗೂ ವೀನಸ್ ಎಂಟರ್ಟೈನ್ಮೆಂಟ್ ಶ್ರೀಕಾಂತ್ ಸರ್ಗೆ ಬೇರು ಸರ್ ಮನೋಹರ್ ಸರ್ ಲಹರಿ ಫಿಲ್ಮ್ಸ್ಗೆ ಥ್ಯಾಂಕ್ ಯು ಸೋ ಮಚ್ ಈ ಒಂದು ಅವಕಾಶ ನಂಗೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಈ ಯು ಐ ಸಿನಿಮಾಗೆ ನಾನೊಬ್ಬ ಆಗಿದ್ದೀನಿ ಅಂತ ನಂಗೆ ತುಂಬ ಹೆಮ್ಮೆ ಇದೆ ಆ್ಯಂಡ್ ಐಮ್ ವೆರಿ ಪ್ರೌಡ್ ಟು ಬಿ ಅ ಪಾರ್ಟ್ ಆಫ್ ಯು ಐ ವರ್ಲ್ಡ್ ಆ್ಯಂಡ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾ ಇರಿ ಪ್ರೀತಿ ತೋರಿಸ್ತಾ ಇರಿ ಥ್ಯಾಂಕ್ ಯು ಸೊ